ಪಾಡಿನಾಯೆ ಚಾಂಪಿಯನ್ ಕುಟ್ಟಿ. ಎಲ್ಯ ಪ್ರಾಯೋಡಿ ಬಾರಿ ಪಿಸ್ರದಾಯಿ ನಾಲ್ ಜನ ಪತ್ತೆಂಡಲ.
ತಮ್ಮನದ ಮಣಿನಿ ಎರಡು ಪಣದಾರಡ ಭಿನ್ನಾಯ್ತೊಂದುಲ್ಲ. ಜೋರ್ದ ತಾಟಿದ ಮಾನಾದಿಗೆ ನಮ್ಮ ದಂಪತಿಗೆ ಕೊರಡು ಪಣದ ಭಿನ್ನಾಯ್ತೊಂದುಲ್ಲ.
ಅಂಚನೆ ಮಾಳ ಆನಂದ ನೀಲಶೇಖರ್ ಶೆಟ್ಟನ ರಡ್ಡನ್ ನಂಬರ್ ತೆರಕೊಂಡು ಮಂಜಟ್ಟಿಗೆ ಜತ್ತೊಂದು ಒಂಚೂರು ಬಿಡಬಲ್ಲಣ್ಣ, ಬಿಡಬಲ್ಲೆ ಗಂತಕ ಬಲಣ್ಣ, ಗಂತಕ ಬಲಣ್ಣ. ಅವ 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 ಕುಡಿಯರು ಕುಡಿಯರು.
ಸತೀಶ್ ಹೊಸಮಾರು ಮೆರ್ನ ಇನಿ ಕಾಂಡದ ಈ ಒಂದು ಉಡುಪನದ ಕಜ್ಜೋಡು ಅರ್ನ ಕೊಲ್ಲ ನಿರೂಪಣೆ ನಿಖಲು ತೂದುಪ್ಪಡು. ನಮ್ಮ ಪುಗಾರ್ತೆ ಪಡೆತಿನ ಸತೀಶ್ ಹೊಸ್ಮಾರುಗಳ ಒಂದು ಜೋರ್ದ ತಾಟಿದ ಮಾನಾದಿಗೆ ಕೊರಡು ಪಡೆದು ವಿನಾಯಕುಲ್ಲೆ.
ಇದು ಭಾಷಣ ಮಲ್ಪುನ ಬೊಡ್ಚಿ ಬತ್ತದ ಮೂಲು ದೇವರಿಗೆ ದೀನ ಪರ್ಂದಕ್ಕ ಸನ್ಮಾನ ಮೀಟರ್ ಪೋಲ್ದು ಒಂಜಿ ಸನ್ಮಾನ ಪೋಲೆ ಬಂಡೇರು ಬುಧರನ ಎನ್ನ ಬುಧರನ ಕಂಬಳ ಕ್ಷೇತ್ರದ ಭಾರಿ ಎತ್ತರ ಉಂತದ್ದು. ಯಾನ್ ಎನ್ನ ಕಂಬಳ ಜನ 6 ವರ್ಷ ಚಾಂಪಿಯನ್ ಆದಿತ್ತಂಡ, ಒಂಜಿ 200 ಮೆಡಲ್ ಜಾಸ್ತಿ ಮಲ್ತಿತ್ತಂಡ ಕುಟ್ಟಿನ ಪಾತ್ರ ಮಸ್ತ್ ಉಂಡು. ಹುಟ್ಟಿನವರು ನಂದಳಿಕೆ ಸುಮಾರು 450 ಕಿಲೋಮೀಟರ್ ದೂರದ ಬೆಂಗಳೂರು ಈತ ಜನಸಾಗರದ ಮಧ್ಯೆ ಕೆಸರು ಕಂಡಡ ಪಾರ್ದಿನ ಕುಟ್ಟಿಗೆ ಬೊಕ ಆಯನ ಸಾಂಗಿನ ಎಂಕ್ ಈ ಪೊರ್ಲು ಸನ್ಮಾನ ಮಲ್ದಿನ ನಿಖಿಲನ ಪ್ರೀತಿದು ಎನ್ನ ಒಡೆಲ ಜಿಂಜಿದ್ ಬರ್ಪುಂಡು. ಯಾನ ಕಮಲದ ಎರು ಕಟ್ಟಿನ ಸಾರ್ಥಕ ಆಂಡು ಪನ್ಪಿನ ಭಾವನೆ ಎನ್ನ ಪಾತ್ರ ಮುಗಿಪೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಮಲ, ಜೈ ತುಳುನಾಡು.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ಈ ತುಳುನಾಡಿನ ಕೂಟದ ಒಂದು ಪ್ರೋಗ್ರಾಮ್ ಅಲ್ಲಿ ಸನ್ಮಾನಿತರಾದಂತಹ ಶ್ರೀಕಾಂತ ಭಟ್ರು ನಮ್ ಜೊತೆ ಇದ್ದಾರೆ. ಸರ್, ನಮಸ್ಕಾರ, ಹೇಗಿದ್ದೀರಾ?
ಆರಾಮ್.
ಎಷ್ಟು ಖುಷಿ ಆಗ್ತಾ ಇತ್ತು?
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ಕೆಸರುಗದ್ದೆಯಲ್ಲಿ ಓಡಿದ ಕುಟ್ಟಿಗೆ, ಅದನ್ನು ಸಾಕಿದ ನನಗೆ, ಇಬ್ಬರಿಗೂ ಭಾರಿ ಒಳ್ಳೆ ರೀತಿಯಲ್ಲಿ ಸನ್ಮಾನ ಆಯ್ತು ಇವತ್ತು. ಭಾರಿ ಖುಷಿ ಆಗ್ತಾ ಇದೆ.
ಇವತ್ತು I think ನಿಮ್ಮ ಕುಟ್ಟಿಯ ಪರವಾಗಿ ನೀವು ಸನ್ಮಾನ ತಗೊಂಡಿದ್ದೀರಾ ಅಂದ್ರೆ, ಪ್ರಾಬಬ್ಲಿ ಮನುಷ್ಯರು ಫ್ಯಾನ್ ಆಗೋದೇ ಇವತ್ತು ತುಂಬಾ ಕಷ್ಟ. ಬಟ್ ಒಂದು animal fan throughout the world ಆಗಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ?
ಖಂಡಿತ, ತುಂಬಾ ಜನ ಇದ್ದಾರೆ. ಇಡೀ ಇಡೀ ಪ್ರಪಂಚದಲ್ಲಿ ಕುಟ್ಟಿಗೆ ಸಾಧಾರಣ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅವರು ನಮ್ಮ ತವರು ಮನೆಗೆ, ಊರಿಗೆ, ತುಳುನಾಡಿಗೆ ಬಂದರೆ ನಮ್ಮ ಹಟ್ಟಿಗೆ ಬಂದು ಕುಟ್ಟಿಯನ್ನು ನೋಡಿಯೇ ಬಹುತೇಕರು ವಾಪಸ್ ಹೋಗ್ತಾರೆ.
ಸೊ ಈ ಕುಟ್ಟಿಯ ಒಂದು ಪಾಲನೆ ಪೋಷಣೆ ಯಾವ ತರ ಸರ್, ಪ್ರತಿದಿನ ಹೇಗೆ?
ಕುಟ್ಟಿಗಿಂತಲ್ಲ, ಅದು ಎಲ್ಲ ಕಂಬಳ ಕೋಣಗಳಿಗೂ ಒಂದೇ ರೀತಿ ಇರ್ತದೆ. ಅದು ಅದ್ರದ್ದು ಬೆಳಿಗ್ಗೆದು ವಾಕಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಮತ್ತೆ ಮಸಾಜ್ ಇರ್ಬೋದು, ಮತ್ತೆ ಅದಕ್ಕೆ ಬೇಕಾದ ಎಕ್ಸಸೈಸ್ ಎಲ್ಲ ಎಲ್ಲ ಕೋಣಗಳಿಗೆ ಕೊಡ್ತೇವೆ.
ಏನು ಸ್ಪೆಷಾಲಿಟಿ ನಿಮ್ಮ ಕುಟ್ಟಿಯ ಬಗ್ಗೆ ಅಂತ ನೀವು
ಕುಟ್ಟಿ ಅಂತ ಹೇಳಿದ್ರೆ ಬಾರಿ ಕೋಪಿಷ್ಟ ಕೋಣ ಕುಟ್ಟಿ. ಕುಟ್ಟಿ ಕಳೆದ 19 ವರ್ಷದಲ್ಲಿ ಒಂದೇ ಒಂದು ಪೆಟ್ಟು ತಿನ್ನದೆ ಓಡಿದ ಕೋಣ ಇದ್ರೆ, ಅದು ಕೂಡ ಕಂಬಳ ಇತಿಹಾಸದಲ್ಲಿ ಪೆಟ್ಟು ತಿನ್ನದ ಕೋಣ ಇದ್ರೆ ನಮ್ಮ ಕುಟ್ಟಿ, ಏಕೈಕ ಕೋಣ ಕುಟ್ಟಿ ಮಾತ್ರ.
ಮತ್ ನೀವು ಸ್ಪೀಚ್ ಮಾಡ್ತಾ ಹೇಳ್ತಿದ್ರಿ, ಮೊದಲೇ ಬಾರಿ ಕುಟ್ಟಿನ ನೀವು ಓಡಿಸಿದಾಗ ನಿಮ್ಗೆ ಫಸ್ಟ್ ಪ್ರೈಸ್.
ಹೌದೌದು, ನನ್ಗೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಮೆಡ್ಲ್ ಆಗ್ತಾ ಇರ್ಲಿಲ್ಲ. ಸೆಮಿಫೈನಲ್, ಫೈನಲ್ ಎಲ್ಲ ಕೋಣಗಳು ಸೋತು ಹೋಗ್ತಾ ಇತ್ತು. ಆವಾಗ ನನ್ನ ಕುಟ್ಟಿಗೆ, ನನ್ನ ಹಟ್ಟಿಗೆ ಕುಟ್ಟಿ ಬಂದ ಬಂದ ಕಟ್ಟಿದ ಪ್ರಥಮ ಕಂಬಳದಲ್ಲಿ, ಮೂಲ್ಕಿ ಅರಸು ಕಂಬಳದಲ್ಲಿ, ಪ್ರತಿಷ್ಠಿತವಾದ ಕಂಬಳ ಅದು ನಮ್ಮ ಕಡೆ, ಅಲ್ಲಿ ನಮಗೆ ಪ್ರಥಮ ಬಹುಮಾನ ತಂದು ಕೊಟ್ಟ. ಅದರ ನಂತರ ನಾವು ಹಿಂದೆ ನೋಡಲಿಲ್ಲ. ತುಂಬಾ ಇತಿಹಾಸನೇ ಸೃಷ್ಟಿಯಾಯಿತು. ಯಾಕಂತ ಹೇಳಿದ್ರೆ 150ಕ್ಕಿಂತಲೂ ಜಾಸ್ತಿ ಮೆಡಲನ್ನು ಕುಟ್ಟಿ ನಮಗೆ ತಂದು ಕೊಟ್ಟಿದ್ದಾನೆ.
I think ಇವತ್ತು ಜನರು ಮನುಷ್ಯರಿಗೆ ತುಂಬಾ ಎಮೋಷನಲಿ ಕನೆಕ್ಟ್ ಆಗೋದು ಕಡಿಮೆ ಆಗ್ಬಿಟ್ಟು ಪ್ರಾಣಿಗಳಿಗೆ ತುಂಬಾ ಹೆಚ್ಚಾಗಿ ಕನೆಕ್ಟ್ ಆಗಿದ್ದಾರೆ. I think ನಿಮ್ಮ ಮತ್ತೆ ಕುಟ್ಟಿಯ ಒಂದು ಸಂಬಂಧದ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಕುಟ್ಟಿ ಮತ್ತು ನನ್ನ ಹಟ್ಟಿಗೆ ಬಂದು 19 ವರ್ಷ ಆಯಿತು. ಆ 19 ವರ್ಷನೂ ನಾನು ಕೆಲವೇ ಕೆಲವು ಲೆಕ್ಕದ ದಿವಸ ಬಿಟ್ಟು, ನಾನು ಮಣಿಪಾಲದಲ್ಲಿ ನನ್ನ ಊರಿನಲ್ಲಿ ಇಲ್ಲದ ದಿವಸ ಬಿಟ್ಟು ಅವನು ನೋಡಿರ್ಲಿಕ್ಕಿಲ್ಲ. ಇಲ್ಲಿ ಪ್ರತಿ ದಿನನೂ ನಾನು ನನ್ನ ಮಕ್ಕಳ ಹಾಗೆ ಅವನನ್ನು ಪ್ರತಿದಿನ ನೋಡ್ತಿದ್ದೆ.
ನಿಮ್ಮ ಅರ್ಧಾಂಗಿಕ್ಕಿಂತ ಜಾಸ್ತಿ ಕಾಲ ಕುಟ್ಟಿ ಜೊತೆಗೆ?
ಖಂಡಿತ ಖಂಡಿತ. ನಾನು ಎಲ್ಲಿ ಹೋದ್ರು, ನಾನು ನನ್ನ ನೇಟು ಜಾಗ ಬಿಟ್ಟು ಬೇರೆ ಕಡೆ ಎಲ್ಲಿಯಾದ್ರೂ ಹೋದ್ರೆ, ನಾನು ಫಸ್ಟ್ ಹಟ್ಟಿಯಲ್ಲಿ ಇದ್ದವರಿಗೆ ಫೋನ್ ಮಾಡುದು, ಕುಟ್ಟಿ ಹೇಗಿದ್ದಾನೆ ಅಂತ. ಮತ್ತೆ ನನ್ನ ಹೆಂಡತಿ ಮಕ್ಕಳಿಗೆ ಫೋನ್ ಮಾಡುದು.
ಮತ್ತೆ ಅದು I think ಒಂದು ಪ್ರಾಣಿ ಮತ್ತೆ ಮನುಷ್ಯನಲ್ಲಿರುವಂತ ಬಾಂಧವ್ಯ ಅನ್ಸುತ್ತೆ. ಎಷ್ಟೊಂದ್ ಜನ ಇಲ್ಲಿ ಬಂಟ್ಸಂಘ ಪ್ರೋಗ್ರಾಮ್ ಬಂದಾಗ್ಲೂ ಕೆಲವು ಎಕ್ಸಾಂಪಲ್ ಗಳನ್ನ ಹೇಳ್ತಿದ್ರು, ನಾಯಿ ಮತ್ತೆ ಮನುಷ್ಯನ ಅನುಬಂಧ ಹೇಗಿರುತ್ತೆ, ಅದೇ ರೀತಿ ನೀವು ಒಂದು ಕೋಣ ಮತ್ತು ನಿಮ್ಮ ಒಂದು ಅನುಬಂಧ ಬಹಳ ಖುಷಿ ಕೇಳೋದಕ್ಕೆ. ಸರ್, ಕೊನೆಯದಾಗಿ ಇವತ್ತು ಈ ತುಳುನಾಡ ಜವನರ್ ಏನ್ ಪ್ರೋಗ್ರಾಮ್ ಇದೆ, ಇದ್ರಲ್ಲಿ ನಿಮ್ಮನ್ನ ಫೆಲಿಸಿಟೇಟ್ ಮಾಡಿದ್ರು, ಅದು ಎಷ್ಟು ಖುಷಿ ಆಗ್ತದೆ?
ತುಂಬಾ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಒಂದು ಕೆಸರು ಗದ್ದೆಯಲ್ಲಿ ಓಡಿದ ಕುಟ್ಟಿಗೆ ಮತ್ತೆ ಅದನ್ನು ಸಾಕಿದ ನನಗೆ ಒಂದು ಇಷ್ಟು ದೊಡ್ಡ ನಮ್ದು ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಪ್ರತಿಯೊಬ್ಬ ಕೋಣ ಕಟ್ಟಿದವರ ಕನಸು ಅದು. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಫಂಕ್ಷನ್ ಅಲ್ಲಿ ಲಕ್ಷಾಂತರ ಜನರ ಮಧ್ಯೆ ಒಂದು ಸನ್ಮಾನ ಆಗುವುದು ಅಷ್ಟು ಸಣ್ಣ ಮಾತಲ್ಲ. ಯಾಕಂತ ಹೇಳಿದ್ರೆ ಕೆಸರು ಗದ್ದೆಯಲ್ಲಿ ಓಡಿದ ಮತ್ತೆ ಸಾಕಿದ ಇಬ್ಬರಿಗೂ ಇವತ್ತು ಪ್ರಶಸ್ತಿ ಕೊಟ್ಟರು ಇಲ್ಲಿ.
ಓಕೆ, thank you sir, ಧನ್ಯವಾದ.